ಎನ್ನ ಮನಮಂದಿರದ ದೈವವಾದಂಥ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳ ಪಾದಗಳನ್ನು ಪಡೆದು, ಈ ಪತ್ರಿಕಾ ಮಾಧ್ಯಮದವ್ರನ್ನ ಇಲ್ಲಿ ಕೂಡಿಸಿದ ಉದ್ದೇಶ ಏನು ಅಂತಂದ್ರೆ, ಹಿರೇಬೆಂಡಿಗೇರಿ ಹಿರೇಮಠಕ್ಕೆ ಒಬ್ಬ ಸ್ವಾಮಿಗಳನ್ನು ನೇಮಕ ಮಾಡಿದರು. ಅವರ ಪಟ್ಟಾಧಿಕಾರ ಮತ್ತು ಸಂಸ್ಕಾರಬದ್ಧವಾದಂತಹ ಜೀವನವನ್ನು ಕಲಿಯಲಿಕ್ಕಾಗಿ ಕಾಶಿ ಕ್ಷೇತ್ರದ ಅಂತಃಕರಣದಿಂದ ಈ ಸಭೆ ನಡೀತಿದೆ ಅಥವಾ ಈ ಸಮಾರಂಭ ನಡೀತಿದೆ. ಅದರ ಪ್ರಚಾರದ ಉದ್ದೇಶವಾಗಿ ಅಥವಾ ಅದರ ಒಂದು ಧ್ಯೇಯೋದ್ದೇಶಗಳನ್ನು ತಿಳಿಸೋದ್ರ ಸಲುವಾಗಿ ನಾವೆಲ್ಲ ಏನು ಮಾಡಬೇಕಾಗೈತಿ ಅಂತಂದ್ರೆ, ಇಲ್ಲಿ ಎರಡನೇ ದಿವಸದಲ್ಲಿ ಪೂರ್ವಭಾವಿ ಸಭೆ ಅಂತೇಳಿ ಸುತ್ತಮುತ್ತಲ ಹಳ್ಳಿ ಜನರನ್ನ, ಇಲ್ಲಿ ಜನರನ್ನ, ಇಲ್ಲಿ ಮುಖಂಡರನ್ನ ಎಲ್ಲರನ್ನು ಕೂಡಿಸಿಕೊಂಡು ಇದನ್ನೊಂದು ಪೂರ್ವಭಾವಿ ಸಭೆ ಅಂತ ಮಾಡ್ತೀವಿ. ಮಾಡಿ ಆದ ನಂತರ ಒಂದೊಂದಕ್ಕೊಂದೊಂದು ಕಮಿಟಿ ಅಂತ ಮಾಡಿಕೊಂಡು ಪ್ರತಿಯೊಂದು ಕಮಿಟಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟು ಆ ಜವಾಬ್ದಾರಿ ಮುಖಾಂತರ ಇದನ್ನು ಮಾಡಬೇಕಾಗೈತಿ. ಇಲ್ಲೊಂದು ಸೂಕ್ತವಾದಂತಹ ಒಂದು ಕಾಲಮಾನ. ಬಸವಾದಿ ಪ್ರಮುಖರು ಒಂದು ಮಾತು ಹೇಳ್ತಾರೆ. ಏನು ಮಾತು ಹೇಳ್ತಾರೆ ಅಂದ್ರೆ, ಕಲ್ಲನಾಗರ ಕಂಡರೆ ಹಾಯೆರೆ ಎಂಬರಯ್ಯ, ದಿಟನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ಮುಂದೆ ನಡೆಯೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ಎಷ್ಟು ಸೂಕ್ತವಾಗಿ ಬಸವಣ್ಣ ಹೇಳಿದಾನ ಅಂತಂದ್ರೆ, ನೀವೆಲ್ಲರೂ ಕಲ್ಲು ದೇವರಿಗೆ ಹಣ್ಣು ಕೊಡ್ತೀರಿ, ಕಾಯಿ ಕೊಡ್ತೀರಿ, ಎಡೆ ಹಿಡಿತೀರಿ, ಎಲ್ಲ ಮಾಡ್ತೀರಿ, ಏನು ಆಶೀರ್ವಾದ ಮಾಡ್ತು ಅನ್ನೋ ಸಂಕಲ್ಪ ಮಾಡ್ಕೊಂಡು ಬರ್ತೀರಿ ಹೊರತಾಗಿ ಬಸವಾದಿ ಪ್ರಮುಖರು ಏನು ಹೇಳಿದರು? ಉಂಬ ಜಂಗಮ ಬಂದರೆ ನೋಡ್ರಿ, ಮಾತಾಡೋಕ್ಕೆ ಅಷ್ಟು ಚಾಕಚಕ್ಯ ಇಲ್ಲ. ತನ್ನ ಪೂಜೆ, ತನ್ನ ಕಾಯಕ, ಆ ಮಠಕ್ಕೆ ಯಾವುದೇ ಆಸ್ತಿ ಇಲ್ಲ ಅನ್ನುವಂಥ ಸ್ಥಿತಿಯೊಳಗಿದ್ರೂ ಕೂಡ ಏನಾಗೈತಿ ಅಂದರೆ, ಅವರು ಸ್ವಾಮಿಗಳು ಆಗ್ತಾರ ಸ್ವಯಂ ಪ್ರೇರಣೆಯಿಂದ ಅಂತ ಬಂದಾರ ಅಂತಂದ್ರೆ, ಇದನ್ನು ಭಾಳ ಸ್ವಾಗತಾರ್ಹವಾಗಿ ನಾವು ಹೆಂಗೆ ಬರಿಬೇಕಪ್ಪ ಅಂತಂದ್ರೆ, ಆಸ್ತಿ ಅಂತಸ್ತಿಗಾಗಿ ಎಲ್ಲ ಮಠಗಳು ಕೋರ್ಟ್ನಾಗ ಅದಾವು. ಪ್ರತಿಯೊಂದು ಮಠಗಳನ್ನು ತಗೋರಿ. ಇವತ್ತು ದೊಡ್ಡ ದೊಡ್ಡ ಮಠಗಳು ಅಂತ ಏನದಾವಲ್ಲ, ಬರೇ ಕೋರ್ಟು ಕಚೇರಿ, ಕೋರ್ಟು ಕಚೇರಿ. ನ್ಯಾಯಬದ್ಧವಾಗಿರುವಂತಹ ಒಂದು ಹಳ್ಳಿಯಲ್ಲಿ ಹುಟ್ಟುಕೊಂಡು ಆ ಮಠವನ್ನು ಬೆಳೆಸಬೇಕು ಅನ್ನುವಂತಹ ಸನ್ಯಾಸತ್ವ ಹುಟ್ಕೊಂಡತಿ ಅಂತಂದ್ರೆ ಇದೊಂದು ದಿವ್ಯ ಶಕ್ತಿಯಾಗಿ ಬೆಳಿತೈತಿ. ಅವ ಆದರ್ಶತೆಯನ್ನು ನೋಡಿದ ಹೊರತಾಗಿ ಆಸ್ತಿಯನ್ನು ನೋಡಲಿಲ್ಲ. ಆಸ್ತಿ ನೋಡೋ ಸ್ವಾಮಿಗಳು ಜಗ್ಗ ಜಗ್ಗ ಮಂದಿ ಅದಾರ, ಮಾತಾಡಿ ಸಮಾಜವನ್ನು ಹಾಳು ಮಾಡೋ ಸ್ವಾಮಿಗಳು ಜಗ್ಗ ಮಂದಿ ಅದಾರ. ಇವರು ಆಸ್ತಿನೂ ನೋಡಲಿಲ್ಲ, ಮಾತಾಡೋ ಸಮಾಜನೂ ಹಾಳು ಮಾಡಲಿಲ್ಲ ಅಂದಮೇಲೆ ಅಂಥ ಯೋಗ್ಯವಾದಂತಹ ವ್ಯಕ್ತಿಯನ್ನು ದೇವರಿದ್ದವನು ದೇಶಿಕರು ಮಾಡಿ, ದೇಶಿಕರಿದ್ದವನ್ನ ಸ್ವಾಮಿಗಳು ಮಾಡುವಂತಹ ಕೆಲಸ ಇದು. ಇದು ಹಗರ ಕೆಲಸ ಅಲ್ಲ. ಬಸವಾದಿ ಪ್ರಮುಖರು ಒಂದು ಬರ್ತಾರೆ, ಒಂದು ಕಥೆಯೊಳಗೆ ಹೇಳ್ತಾರೆ, ಒಬ್ಬ ಕಳ್ಳ ಕಳವು ಮಾಡಕ್ಕೆ ಹೋಗಿದ್ದಂತ. ಕಳವು ಮಾಡಕ್ಕೆ ಹೋದ ಹೊತ್ನ್ಯಾಗ ಆ ಮನೆಗೆ ಒಬ್ಬ ಗುರುಗಳು ಬಂದಿದ್ರು. ಆ ಗುರುಗಳು ಬಂದ ಹೊತ್ನ್ಯಾಗ ಅವ ಕಳ್ಳ, ಇವ್ರು ಇನ್ನೂ ಯಾಕೆ ದೀಪ ಆರಿಸವಲ್ರಲ್ಲ, ಕಳವು ಮಾಡ್ಕೊಂಡು ಹೋಗ್ಬೇಕು ಹೇಳಿ ಏನು ಮಾಡಕತ್ತಾರ ಅಂತ ಕಿಂಡ್ಯಾ ನೋಡಿದ್ನಂತ. ಕಿಂಡ್ಯಾ ನೋಡೋ ಹೊತ್ನ್ಯಾಗ ಕಿಂಡ್ಯಾ ನೋಡೋ ಹೊತ್ನ್ಯಾಗ ಇವರು ಲಿಂಗ ದೀಕ್ಷೆ ಕೊಡ್ತಿದ್ರಂತ ಗುರುಗಳು ಶಿಷ್ಯರಿಗೆ. ಅದನ್ನು ನೋಡಿದಂತ ಅವ ಪರಿವರ್ತನೆ ಆಗ್ಬಿಟ್ಟಂತ. ಪರಿವರ್ತನೆ ಆಗಿ ಕಳು ಮರದ ಕೂತ್ಕಂತ ಕೂತ್ಕೊಂಡು ಅವನು ನನಗೆ ಲಿಂಗ ದೀಕ್ಷೆ ಕೊಡ್ರಿ, ಲಿಂಗ ದೀಕ್ಷೆ ಕೊಡ್ರಿ ಅಂತ ಗುರುಗಳು ಬೆನ್ನತ್ತಿದ್ರಂತ. ಹಂಗೆ ಬೆನ್ನತ್ತಿದ ಹೊತ್ನ್ಯಾಗ ಅವ್ರು ಏನಂದ್ರು, ನಾಳೆ ಬಾ, ನಾಳೆ ಬಾ, ನಾಳೆ ಬಾ ಅಂದ್ರು. ಒಂದು ದಿವಸ ಮಾರನೇ ದಿವಸ ಹೋದ್ನಂತ. ಅವ್ರಿಗೆ ಏನೋ ಸಾಕಾಗಿತ್ತು, ಒಂದು ಕಲ್ಲು ತೊಗೊಂಡವ್ರ ಕೈಯಾಗ ಕೊಟ್ಟು ಗೇದಡ ಜಾ ಅಂದ್ರಂತ. ತೊಗೊಂಡು ಹೋಗ್ಲಿ ಮಗನ ಅಂದ್ರಂತ. ಮರಾಠಿ ಒಳಗೆ ಈ ಶಬ್ದ ಗೇದಡ ಜಾ ಅಂದ್ರೆ ಅವ ಅದು ಲಿಂಗ ಏನೋ ಗೊತ್ತಿಲ್ಲ, ಗುರು ಕೊಟ್ಟಿದ್ದು ಗುರು ಇದು ಅಂತ ತಿಳ್ಕೊಂಡು ಬಂದು ಇದನ್ನು ಮಾಡ್ದ. ಏನು ಮಾಡ್ದ, ಲಿಂಗವನ್ನು ಪೂಜೆ ಮಾಡ್ದ. ಲಿಂಗ ಪೂಜೆ ಮಾಡ್ತಾ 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 ದೊಡ್ಡ ದಿವ್ಯ ಜ್ಞಾನಿ ಆದ. ಜ್ಞಾನಿ ಆದ ಹೊತ್ನ್ಯಾಗ ಸಿದ್ದರಾಮೇಶ್ವರರು ಒಂದು ಕೆರೆಯನ್ನು ಕಟ್ಟಿಸಿದ್ರು, ದೊಡ್ಡ ಬೃಹತ್ ಕೆರೆ ಕಟ್ಟಿಸಿದ್ರು. ಅಲ್ಲಿ ಸೊನ್ನಾಲಿ ಸಿದ್ದರಾಮೇಶ್ವರರು ಅಲ್ಲಿ ಒಂದು ದೊಡ್ಡ ಕಲ್ಲು ಹತ್ತಿತ್ತು. ಅದನ್ನು ಒಡೆಯೋದು ಯಾರ ಕಡೆಯಿಂದನೂ ಆಗಲಿಲ್ಲ. ಆಗದ ಆಗತ್ತಿಗೆ ಅವರು ಇವರೇನೋ ದೀಕ್ಷೆ ಕೊಟ್ಟಿದ್ರಲ್ಲ ಅವರು ಕರ್ಕೊಂಡು ಹೋದ್ರು. ಹೆಂಗೆ ಮಾಡಿದ್ರಿ ಅಂತ ಕೇಳಿದರು. ಅವಾಗ ಹೇಳಿದ್ರು, ಏ ಮಾರಾಯ ಯಾಕೆ ಸುಮ್ಮನೆ ಪಂಚಾಡ್ತೀನಿ, ಇಂಥಲ್ಲಿ ಒಬ್ಬ ಅದಾನ, ಹೋಗ್ರಿ ಅವ್ನು ಕರ್ಕೊಂಬರ್ರಿ ಅಂಥೇಳಿ ಅವ್ನು ಕರ್ಕೊಂಬಂದರು. ಕರ್ಕೊಂಬಂದ್ಗಳೇ ನಿನಗೇನು ಮಂತ್ರ ಹೇಳಿದ್ನಲ್ಲ ಆ ಮಂತ್ರ ಹೇಳಿ ಒಂದು ಸಣ್ಣ ಸುತ್ತಿಗೆ ಕೊಟ್ಟು ಹೊಡಿಪ ಇದನ್ನ ಅಂತ. ಗೇದಡ ಜಾ ಗೇದಡ ಜಾ ಅಂತ ಮೂರು ಸರಿ ಹೊಡೆದಂತ ಬಂಡೆ ಚೂರು ಚೂರಾಗಿ ಬಿತ್ತಂತ. ಅಂದ್ರೆ ಲಿಂಗಕ್ಕೆ ಎಂಥ ಶಕ್ತಿ ಐತಿ, ಗುರು ಸಂಸ್ಕಾರ ಕೊಡೋದಕ್ಕೆ ಎಂಥ ಶಕ್ತಿ ಐತಿ. ಆ ಶಕ್ತಿಯನ್ನು ಅರ್ಥ ಮಾಡಿಕೊಂಡಾಗ ನಾವೆಲ್ಲರೂ ವೀರಶೈವರು ಲಿಂಗಾಯತರು ಇದರ ಪ್ರಾಬಲ್ಯವನ್ನು ಅರ್ಥ ಮಾಡ್ಕೋಬೇಕಾಗೈತಿ. ಒಣ ಗುಡಿ ಕಟ್ಟಿಸಿ ಗದ್ದಲ ಎಬ್ಬಿಸ್ಕೊಳಕ್ಕಿಂತನೂ ಆ ಗುಡಿಗಳನ್ನು ನಿರ್ಮಾಣ ಮಾಡುವಂತಹ ಒಂದು ವ್ಯಕ್ತಿತ್ವವನ್ನು ನಾವು ಕಟ್ಕೊಂಡ್ವಿ ಅಂತಂದ್ರೆ ಏನಾಕೈತಿ ಅಂದ್ರೆ ಸಮಾಜದ ಓರೆ ಕೋರೆಗಳನ್ನು ತಿದ್ದಲಿಕ್ಕೆ ಅನುಕೂಲ ಆಗ್ತೈತಿ. ಆ ಅನುಕೂಲ ಆಗುವಂತಹ ಕೆಲಸಕ್ಕೆ ನಿಮ್ಮನ್ನು ಕರೆಸೈತಿ. ನಿಮ್ಮ ಪ್ರಚಾರ ಹೆಂಗಿರಬೇಕು ಅಂತ ಕೇಳಿದರೆ ಇದು ತಾನಾಗಿ ಜನ ಬರ್ತಿರಬೇಕು. ಆ ರೀತಿಯಾದ ಪ್ರಚಾರವನ್ನು ಇದಕ್ಕೂ ಕೊಡ್ರಿ. ಯಾವುದೋ ರಾಜಕಾರಣಕ್ಕೆ ಕೊಟ್ಟಿದ್ದೀರಿ, ಇನ್ನೊಂದಕ್ಕೆ ಕೊಡ್ತೀರಿ, ಆದರೆ ನಮ್ಮ ಧರ್ಮವನ್ನು ಉಳಿಸೋದಕ್ಕೆ ಕೊಡ್ರಿ. ಅದಕ್ಕೆ ನೀವು ಬಸವಾದಿ ಪ್ರಮುಖರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನನಗೆ ಮಂಗಲ
ಇದು ಕಳೆದ ಎಷ್ಟು ವರ್ಷಗಳಿಂದ ಸ್ಥಾಪನೆ ಆದಂಥ ದೇವಸ್ಥಾನ?
ಹೇಳು ಒಂದು.